ಸರ್, ಈಗ ಒಂದು ವರ್ಷ ನನಗೆ ಚಾಮುಂಡೇಶ್ವರಿ ಇದು ಮಾಡ ಆಶೀರ್ವಾದ ಮಾಡಲಿ ಅಂತ ಹೇಳಿದ್ರಿ.
ಸರ್
ಒಂದು ವರ್ಷ ಒಂದು ವರ್ಷ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ, ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳಿದ್ರಿ.
ಆ ಪುನಃ
ಮುಂದಿನ ದಸರಾ ಅವ್ರಿಗೆ ಮತ್ತೆ
ಅದ್ರ ಅರ್ಥ
ಮತ್ತೆ ದಸರಾ ಮಾಡಲ್ವ ನಾವು?
ದಸರಾ
ಅಲ್ಲ, ಅರ್ಥ ಅರ್ಥ
ಅದ್ರ ಅರ್ಥ ಏನು?
ಅಲ್ಲ, ಅರ್ಥ ಇದೆ
ಹಾಂ ಸರ್.
ಮುಂದಿನ ದಸರಾಕ್ಕೆ ಬರ್ತೀನಿ.
ಮುಂದಿನ ವರ್ಷದ ಮುಂದಿನ ವರ್ಷ ಮತ್ತೆ ಪೂಜೆ ಮಾಡ್ತೀವಲ್ಲ.
ಅಲ್ಲ, ಅಧಿಕಾರ ಹಂಚಿಕೆ ಅಂತ ಬಿಜೆಪಿ.
ಏ ಕೇಳ್ರಿ, ನನ್ನ ಮಾತು ಕೇಳ್ರಿ.
ಸರ್, ಐದು ವರ್ಷ ಇತ್ತಲ್ಲ ತಮ್ಮದು.
ಹಾಂ ಸರ್.
ನಾನು ಹೇಳ್ದದು ನಾನು ಹೇಳ್ದವ್ ನಾನು, ನೀನು ನೀ ಹೇಳ್ದ ಕೇಳಲ್ಲ. ಸ್ಟೇಟ್ಮೆಂಟ್ ಮಾಡ್ರವ್ ನಾನು. ಎವ್ರಿ ಇಯರ್ ದಸರಾ ಮಾಡ್ತೀವಿ, ಮುಂದಿನ ವರ್ಷ ಪ್ರಾರ್ಥನೆ ಮಾಡ್ತೀವಿ. ಮತ್ತೆ
ಸರಿ, satish jarakiholi ಅವರು ಸರ್
sir, satish ಜಾರಕಿಹೊಳಿ ಅವರು
ಸರ್, ನಿನ್ನೆ satish jarakiholi
satish jarakiholi ಅವರು
satish ಜಾರಕಿಹೊಳಿ ಅವರು
ಮತ್ತೆ ಖರ್ಗೆ ಅವರು ದೆಹಲಿಯಲ್ಲಿ ಸಭೆ ಮಾಡಿದ್ದಾರೆ ಸರ್.
satish jarakiholi ಅವರು ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್.
ಸಿಎಂಗೆ
ಭೇಟಿ ಮಾಡಿದ್ದಾರೆ ಸರ್,
satish jarakiholi
ಮಲ್ಲಿಕಾರ್ಜುನ ಖರ್ಗೆ ಭೇಟಿ
ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್.
ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್.
ಒಂದೂವರೆ
ಆ
ಒಂದೂವರೆ ತಾಸು ಮಾತುಕತೆ ಆಗಿದೆ.
ತಾಸು ಮಾತುಕತೆ ಮಾಡಿದ್ದಾರೆ ಸರ್.
ಅದೇನಂದ್ರೆ ಸಿದ್ದರಾಮಯ್ಯನವ್ರು ರಿಸೈನ್ ಮಾಡಿದ್ರೆ ನಮ್ಗೆ ಸಿ ಎಂ ಮಾಡ್ರಿ ಅನ್ನೋ ಚರ್ಚೆ ನಡೆದಿದೆ ಅನ್ನೋ ಒಂದು.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ನಮ್ಮ
ನಿಮ್ಮ ಜೊತೆ ಹೇಳಿದ್ರ ಹಂಗಂತ ಅಲ್ಲ, ನಿನ್ನ ಜೊತೆ ಹೇಳಿದ್ರೇನೆ ಹಂಗಂತ.
ಇಲ್ಲ ಸರ್, ಆ ಥರದ ಒಂದು ಆ ಥರ ಆ ಥರದ ಒಂದು ಭಿನ್ನರ ಸುದ್ದಿ ಆಗಿದೆ ಸರ್.
ನಿನ್ ಜೊ ನಿನ್ ಜೊತೆ ಹೇಳಿದ್ರ ನೀನು ಊ ಈ ಊಹೆ ಮಾಡ್ಕೊಳ್ಳೋದು ಬೇಡ.
ನಮ್ಮ ಜೊತೆ ಹೇಳಿಲ್ಲ ಸರ್, ಚರ್ಚೆ
ನಿನ್ ಜೊತೆ ಹೇಳಿದ್ರ? ಆ ಹೇಳಿಲ್ಲ ಅಂದ್ರೆ ಬಿಡು.
ನಮ್ಗೆ ಹೇಳಿಲ್ಲ ಸರ್.
ಚರ್ಚೆ
ಸರ್, ಅಧಿಕಾರ
Sir sir sir
ಆಗಿದೆ ಸರ್, ಸಭೆ ಅಂತೂ ಆಗಿದೆ ಸರ್,
ಬರ್ರಿ.
sir
ಸಭೆ ಆಗಿದೆ ಸರ್.
ಏ ಕೇಳ್ರಿ ಇಲ್ಲಿ.
ನಿಮ್ಮನ್ ಬಿಟ್ಟು ಸಭೆ ಮಾಡೋದೇನು ಉದ್ದೇಶ ಅಂತ ಸರ್?
ಯಾರು ಯಾರ ಜೊತೆ?
ಜಾರಕಿಹೊಳಿ ಅವರು ಖರ್ಗೆ ಅವ್ರ ಜೊತೆ, ಖರ್ಗೆ ಅವ್ರ ಜೊತೆಗೆ ಸರ್, ಮಲ್ಲಿಕಾರ್ಜುನ್ ಖರ್ಗೆ ಸರ್
ಖರ್ಗೆ
satish jarakiholi.
ಜೊತೆಗೆ ಸರ್.
ಅವರು ಏನಾಗಿದ್ದರು?
ಅವ್ರು A C C
A I C C president. ಇವ್ರು ಏನಾಗಿದ್ದರು?
sir, minister sir.
ಮತ್ತು minister A I C C president ಜೊತೆ ಭೇಟಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಕಲ್ಪಿಸೋದೇನು?
K P C C ಹೋಗ್ಲಿ sir, K P C C ಹೋಗ್ಲಿ ಸರ್, ತಮ್ಮನ್ನು ಬಿಟ್ಟು ತಮ್ಮ ಜೊತೆಗಿದ್ದಾರೆ ಅವರು.
ಅದಕ್ಕೆ ಅದಕ್ಕೆ ಒಂದು ಇಂಟರ್ಪ್ರಿಟೇಷನ್, ನಿಮ್ಮದೇ ಆದಂಥ ಒಂದು interpretation ಮಾಡಿದ್ರೆ ಏನಪ್ಪ?
sir sir
ಸಿ ನೋಡ್ರಿ, ಈ ಊಹಾ ವಾರ್ತೆ ಇದೆಯಲ್ಲ, ಇದು ಬಿಡಬೇಕು ನೀವು. ಊಹೆ ಮಾಡ್ಕೊಂಡು ಯಾವಾಗಲೂ ಕೆಟ್ಟದೇ ಯೋಚನೆ ಮಾಡೋದು, ಒಳ್ಳೇದು ಯಾಕೆ ಯೋಚನೆ ಮಾಡಲ್ಲ?
sir sir ಈಗ ಒಂದು ಸರ್ ಸರ್ ಈಗ ಒಂದು ವಿಷಯ ಸರ್.
ಸರ್, ಎಲ್ಲ ಬೆಳವಣಿಗೆಗಳನ್ನ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್? ಸರ್, ಈಗ ಎಲ್ಲ ಬೆಳವಣಿಗೆಗಳನ್ನ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್? ಇಪ್ಪತ್ತೇಳು ಇಪ್ಪತ್ತೆರಡು ತಾವು ದೆಹಲಿ ಪ್ರವಾಸ ನಿಗದಿ ಆಗಿದೆ ಅಂತ ಮಾಹಿತಿ ಬಂದ
ಥೂ, ನಾ ಡೆಲ್ಲಿಗೆ ಹೋಗಲ್ರಿ. ಇವ್ನು ಯಾವನ ಎಷ್ಟು ಸಾರಿ ಕೇಳ್ತೀಯ ಅದನ್ನ?
ಸರ್, ಒಂದು ವಿಷಯ ಸರ್.
ನಾ ಡೆಲ್ಲಿಗೆ ಹೋಗ ಯಾರು ಹೇಳ್ಕೊಟ್ಟವ್ರು ನಿನಗೆ?
ಸರ್, ಮೂಲಗಳ ಮಾಹಿತಿ ಬಂದಿರ್ತಕ್ಕಂಥ ಇಪ್ಪತ್ತೇಳು ಇಪ್ಪತ್ತೆರಡರಂದು ನಿಗದಿ ಆಗಿದೆ ಸರ್, ಕಾರ್ಯಕ್ರಮ ಕಾರ್ಯಕ್ರಮ ನಿಗದಿ ನಿಗದಿ ಆಗಿದೆ.
ಯಾರು ಮಾಹಿತಿ ಬರ್ತಾರೆ ಕೊಟ್ಟವ್ರು? ಯಾರೀ ಮಾಹಿತಿನ ನಿನಗೆ? ಮಾಹಿತಿ ಯಾರೀ ಕೊಟ್ಟರು?